ಸಂಘ ಮತ್ತು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಲೀಕರು, ಗಿರಿ ಶ್ರೇಣಿಯ ನಾಗರಿಕರು, ನಾಡ್ ನಾಡಿನವರು ಎಲ್ಲರೂ ಇವತ್ತಿನ ದಿನ ಸೇರಿ ನಾವು ಈ ನಮ್ಮ ಅಹವಾಲನ್ನ ತಮ್ಮ ಮುಂದೆ ಸಲ್ಲಿಸ್ತಾ ಇದ್ದೀವಿ. ಇವತ್ತು ಚಿಕ್ಕಮಗಳೂರು ತಾಲೂಕಿನ ಚಂದ್ರದ್ರೋಣ ಪರ್ವತ ಶ್ರೇಣಿಯ ಪ್ರವಾಸಿ ತಾಣಗಳಿಗೆ ತೆರಳಲು ಪ್ರವಾಸೋದ್ಯಮ ಇಲಾಖೆಯ ವತಿಯಿಂದ ಆನ್ಲೈನ್ ಬುಕ್ಕಿಂಗ್ ಮತ್ತು ಪಾಸ್ ಕಡ್ಡಾಯ ಮಾಡುವ ಕುರಿತು ಜಿಲ್ಲಾಡಳಿತ ತೆಗೆದುಕೊಂಡಿರುವ ನಿರ್ಧಾರದ ಬಗ್ಗೆ ನಮ್ಮ ವಿರೋಧ ವ್ಯಕ್ತಪಡಿಸ್ತಾ ಹಾಗೂ ನಮ್ಮ ಆಕ್ಷೇಪಣೆ ಇದೆ ಇದೆ ಅಂತ ಹೇಳ್ತಾ ಇದೀವಿ. ಅದೇ ರೀತಿ ಈ ಕಾರಣಗಳೇನು ಅಂದ್ರೆ, ಮೊದಲನೇ ಕಾರಣ, ಈ ನಿರ್ಧಾರ ತೆಗೆದುಕೊಳ್ಳುವ ಮುಂಚೆ ಈ ಜಿಲ್ಲಾ ಪ್ರವಾಸೋದ್ಯಮ ಸಮಿತಿ ಒಪ್ಪಿಗೆ ಪಡೆದಿಲ್ಲ. ಇದು ಏಕಪಕ್ಷೀಯವಾದ ನಿರ್ಧಾರವಾಗಿದೆ. ಯಾಕೆ ಅಂದ್ರೆ ಹೋದ್ ಸತಿ ಯಾವ ರೀತಿ ಮಾಡ್ಬೇಕು ಅಂತ ಹೋದ್ ವರ್ಷ ಒಂದು ಮೀಟಿಂಗ್ ಮಾಡಿದ್ರು. ಆದ್ರೆ ಈ ಮೀಟಿಂಗ್ ನಂತರ ಯಾವುದೇ ರೀತಿಯಾದ ಈ ಇಮಿಡಿಯೇಟ್ ಇವ್ರು ಏನ್ ನಿರ್ಧಾರ ಮಾಡಕ್ ಹೊರಟಿದ್ದಾರೆ, ಇದಕ್ಕೆ ನಮ್ಗೆ ಯಾವುದೇ ಒಪ್ಪಿಗೆ ಪಡೆದಿಲ್ಲ ಅಂತ ಮೊದಲನೇ ವಿಚಾರವಾಗಿ ನಾ ಹೇಳ್ತೀನಿ. ಅದೇ ರೀತಿ ಏನು ಈ ನಿರ್ಧಾರ ತಗೊಂಡಿದ್ದಾರೆ ಜಿಲ್ಲಾಡಳಿತ, ಇದು ಅವೈಜ್ಞಾನಿಕವಾಗಿ ಮತ್ತು ಸ್ಥಳೀಯರ ಹಕ್ಕನ್ನು ಕಿತ್ಕೊಂಡ ರೀತಿಯಲ್ಲಿದೆ. ಯಾಕೆಂದ್ರೆ ಇಲ್ಲಿ ಬೇಸಿಕ್ ಫೆಸಿಲಿಟಿ ಅಂದ್ರೆ ಈ ಟಾಯ್ಲೆಟ್ ಆಗ್ಬೋದು, ನೀರ್ ಆಗ್ಬೋದು, ಇದು ಯಾವುದು ಇಲ್ಲಿ ವ್ಯವಸ್ಥೆ ಮಾಡಿಲ್ಲ. ಆದ್ರಿಂದ ಈ ರೀತಿ ಒಂದೇ ಸತಿ ನಿರ್ಬಂಧ ಹೇರಿ ಈ ರೀತಿ ಮಾಡಿದ್ರೆ ಬರ್ತಕ್ಕಂತ ಜನಗಳಿಗೆ ತುಂಬಾ ತೊಂದರೆ ಆಗ್ತದೆ. ಅದೇ ರೀತಿ ಚಂದ್ರದ್ರೋಣ ಪರ್ವತದಲ್ಲಿ ಮುಳ್ಳಪ್ಪ ಸ್ವಾಮಿ ಮಠ, ಸೀತಾಳಯ್ಯನ ಮಠ, ಗಾಳಿಕೆರೆ ಕೆಂಚಪ್ಪ ಸ್ವಾಮಿ ದೇವಸ್ಥಾನ ಹಾಗೂ ಈ ದೇವಸ್ಥಾನಗಳಿಗೆ ನಮ್ಮ ಚಿಕ್ಕಮಗಳೂರಿನ ಜನತೆ ನಡ್ಕೊಂಡು ಬಂದಿದೆ. ಈ ರೀತಿ ಇವರು ನಿರ್ಬಂಧ ಹೇರೋದ್ರಿಂದ ನಮ್ಮ ನಡೆಗೆ ಹಾಗೂ ಈ ಸಂಬಂಧ ಏಳೂರು ಮತ್ತು ಐದೂರು ನಾಡಿದೆ, ಇದ್ರೂ ಸಹ ಯಾವುದೇ ಒಪ್ಪಿಗೆ ಪಡೆದಲೆ ನಿರ್ಬಂಧ ಹೇರಿದ್ರೆ ಸ್ಥಳೀಯರ ಧಾರ್ಮಿಕ ಭಾವನೆಗೆ ಅಡ್ಡಿ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಹೋಮ್ ಸ್ಟೇ ರೆಸಾರ್ಟ್ಸ್ ಈ ರಸ್ತೆಯಲ್ಲಿದೆ. ಇಲ್ಲಿ ಆನ್ಲೈನ್ ಬುಕ್ಕಿಂಗ್ ಕಡ್ಡಾಯ ಮಾಡಿದ್ರೆ ಇಲ್ಲಿ ನಲ್ವತ್ ಪರ್ಸೆಂಟ್ ಮಾತ್ರ ಮೊದಲೇ ಪ್ರೀ ಬುಕ್ಕಿಂಗ್ ಮಾಡ್ಕೊ ಬರ್ತಾರೆ, ಇನ್ನು ವಾಕಿಂಗ್ ಗೆಸ್ಟ್ ಇನ್ನು ಅರವತ್ ಪರ್ಸೆಂಟ್ ಇರ್ತಾರೆ. ಈ ರೀತಿ ಅವರು ನಿರ್ಬಂಧ ಹೇರಿದ್ರೆ ನಮಗೆ ವಾಕಿಂಗ್ ಗೆಸ್ಟ್ ಬರಲ್ಲ. ಮತ್ತೆ ಈ ನಡುವೆ ಈ ಕಾಫಿ ಬೆಳೆ ಅತಿವೃಷ್ಟಿ, ಅನಾವೃಷ್ಟಿ, ಕಾಡು ಪ್ರಾಣಿ ಹಾವಳಿ ಹಾಗೂ ತುಂಬಾ ಕಷ್ಟಕರವಾದ ಬೆಳವಣಿಗೆಯಲ್ಲಿ ನಮ್ ಜೀವನ ಸಾಗಿಸ್ತಿದ್ದು, ಈ ಸಂಬಂಧದಲ್ಲಿ ಪರ್ಯಾಯ ಮಾರ್ಗವಾಗಿ ಒಂದು ಹೋಮ್ ಸ್ಟೇ ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಅಥವಾ ಜೀಪು ಈ ರೀತಿ ನಡ್ಸ್ಕೊಂಡು ಈ ನಾವು ಏನಿದೆ ಟೂರಿಸಂ ಇದನ್ನ ಮಾಡ್ಕೊಂಡು ಬಂದಿದೀವಿ. ಈ ರೀತಿ ನಿರ್ಬಂಧ ಹೇರೋದ್ರಿಂದ ನಮ್ಮ ಹೊಟ್ಟೆಪಾಡಿಗೆ ಹಾಗೂ ವೃತ್ತಿಗೆ ತಣ್ಣೀರ್ ಬಟ್ಟೆ ಹಾಕ್ತಂತೆ ಕಾಣುತ್ತೆ. ಅದೇ ರೀತಿ ಟ್ಯಾಕ್ಸಿ ಮಾಲೀಕರು, ಡ್ರೈವರ್ಗಳು, ವ್ಯಾಪಾರಿಗಳು ಇವರು ಸಹ ತುಂಬಾ ಇಲ್ಲಿ ಕಷ್ಟ ಪಡ್ತಾ ಇದ್ದು ಇಲ್ಲಿ ಅತಿಥಿಗಳನ್ನ ಅಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಈ ನಮ್ಮ ಗಿರಿ ಶ್ರೇಣಿ ತೋರ್ಸ್ಕೊಂಡು ಬರ್ತಾ ಇದ್ದಾರೆ. ಅದು ಸಮೇತ ಈ ಆರ್ನೂರು ವಾಹನ ಅಂದ್ರೆ ಎಷ್ಟು, ಯಾವ ವಾಹನ ಏನು ಅಂತಿಲ್ಲ. ಈ ರೀತಿ ಅವರಿಗೂ ಕಟ್ಟಾಕಿದ್ರೆ ಅವರ ಕುಟುಂಬ ಅವಲಂಬಿತರಾಗಿರೋರು ಅವರು ಉಪವಾಸ ಇರ್ಬೇಕಾದ ಪರಿಸ್ಥಿತಿ ಬರ್ತದೆ. ಅದೇ ರೀತಿ ಈ ಪರ್ವತದಲ್ಲಿ ಅನೇಕ ಕಾಫಿ ತೋಟ ಇದೆ, ಮನೆಗಳಿದಾವೆ, ಸಂಬಂಧಿಕರ ಮನೆ ಇದೆ. ಹಾಗೂ ಕೆಲವೊಮ್ಮೆ ಈ ಕಷ್ಟಗಳು ಬಂದಾಗ ಆ ಸಂಬಂಧಿಕರ ಮನೆಗೆ ಅವ್ರ ಕಷ್ಟ, ಸಾವು, ನೋವು ಇಂಥದ್ರಲ್ಲಿ ಹೋಗೋಕ್ ಕಷ್ಟ ಆಗ್ತದೆ. ಏಕೆಂದ್ರೆ ಎಲ್ಲಾ ರೀತಿಯಲ್ಲೂ ಆನ್ಲೈನ್ ಪರ್ಮಿಷನ್, ಆನ್ಲೈನ್ ಬುಕ್ಕಿಂಗು ಮಾಡ್ಕೊಳಕ್ ಆಗಲ್ಲ. ಮತ್ತೆ ಒಂದ್ಸತಿ ಇದು ಈ ಆನ್ಲೈನ್ ಬುಕ್ಕಿಂಗ್ ಈ ಸ್ಥಳೀಯರ ಮೇಲೆ ಹೇರಿದ್ರೆ ನಾಳೆ ದಿನ ಅಲ್ಲಿ ಇರ್ತಕ್ಕಂತ ಯಾರು ಆಫೀಸರ್ಸ್ ಇರ್ತಾರೆ ಅವರು ಇದನ್ನ ಸ್ಟ್ರಿಕ್ಟ್ ಆಗಿ ಪಾಲಿಸ್ತಾರೆ. ಆ ಟೈಮಲ್ಲಿ ನಾವು ಡಿ ಸಿ ಆಗ್ಲಿ, ಎಸ್ ಪಿ ಆಗ್ಲಿ ಅಥವಾ ಟೂರಿಸಂ ಇಲಾಖೆಯವ್ರನ್ನ ಸಂಪರ್ಕಿಸಕ್ಕೆ ನಮಗ್ ಸಾಧ್ಯವಾಗಲ್ಲ. ಆಗ ನಮಗ್ ಕಷ್ಟಗಳಿಗೆ ಅವ್ರಿಗೆ ಸ್ಪಂದಿಸಕ್ಕಾಗಲ್ಲ. ಮತ್ತೆ ಜಿಲ್ಲಾಡಳಿತ ಈ ಏನು ಅವೈಜ್ಞಾನಿಕ ನಿರ್ಣಯ ಅಥವಾ ನಿರ್ಧಾರ ತೆಗೆದುಕೊಂಡಿದ್ದಾರೆ, ಇದನ್ನು ಈ ಚಿಕ್ಕಮಗಳೂರು ಏನು ನಮ್ಮ ನಾಗರಿಕರಾಗ್ಬೋದು ಅಥವಾ ಜಿಲ್ಲೆಯ ಚಿಕ್ಕಮಗಳೂರು ಜಿಲ್ಲೆಯವರಾಗ್ಬೋದು, ಸ್ಥಳೀಯರಾಗ್ಬೋದು, ಇವರಿಗೆ ಯಾವುದೇ ರೀತಿಯಾದ ಈ ಆನ್ಲೈನ್ ಬುಕ್ಕಿಂಗ್ ಅಥವಾ ಪಾಸ್ ಇದ್ರ ಬಗ್ಗೆ ಕಂಡೀಷನ್ ಇದ್ ಮಾಡ್ದಲೆ ಇವರಿಗೆ ಯಾವಾಗ್ಲೂ ಬಿಡ್ಬೇಕು. ಇದು ಏನಿದ್ರು ಟೂರಿಸ್ಟ್ ವಾಹನಗಳಿಗೆ ಅದರಲ್ಲೂ ಸ್ಟ್ಯಾಟಿಸ್ಟಿಕ್ಸ್ ಕಲೆಕ್ಟ್ ಮಾಡಿ ಎಷ್ಟು ವಾಹನಗಳಿಗೆ ಬಿಡ್ಬೋದು, ಎಷ್ಟು ವಾಹನಗಳಿಗೆ ಬಿಡಬಾರ್ದು, ಈ ರೀತಿ ಒಂದು. ಯಾಕೆಂದ್ರೆ ಊಟಿಲಿ ಎಂಟು ಸಾವಿರ ವಾಹನಗಳಿಗೆ ಶನಿವಾರ ಭಾನುವಾರ ಬಿಡ್ತಾ ಇದ್ದಾರೆ. ಅದೇ ರೀತಿ ಆರ್ ಸಾವಿರ ವಾಹನಗಳಿಗೆ ಬೇರೆ ರೀತಿಯಲ್ಲಿ ಬಿಡ್ತಾ ಇದ್ದಾರೆ ಬೇರೆ ದಿನಗಳಲ್ಲಿ. ಅದೇ ರೀತಿ ಇಲ್ಲಿ ಟೂರಿಸ್ಟ್ ವೆಹಿಕಲ್ ಮಾತ್ರ ಆ ರೀತಿ ಆ ಕಂಡೀಷನ್ಸ್ ಹೇರ್ಬೇಕು, ಸ್ಥಳೀಯರಿಗೆ ಯಾವುದೇ ರೀತಿ ಕಂಡೀಷನ್ಸ್ ಹೇರ್ಬಾರ್ದು. ಇದರಿಂದ ಹೇಳೋದ್ರಿಂದ ನಮಗೆ ತುಂಬಾ ಕಷ್ಟ ಆಗ್ತದೆ ನಮ್ಮ ಜೀವನಕ್ಕೆ ಹಾಗೂ ನಮ್ಮ ಮೂಲಭೂತ ಹಕ್ಕು ಮತ್ತು ನಮ್ಮ ಸಂಸ್ಕೃತಿ ಹಾಗೂ ಎಲ್ಲವನ್ನು ಕಿತ್ಕೊಂಡ್ ರೀತಿಯಲ್ಲಿ ಆಗ್ತದೆ. ಈ ಏನೇ ಇದ್ರು ಟೂರಿಸ್ಟ್ ವೆಹಿಕಲ್ ಮಾತ್ರ ಈ ನಿರ್ಬಂಧ ಏರ್ಬಿಟ್ಟು ಬೇರೆ ಯಾರಿಗೂ ಹೇರ್ದಲೆ ನಮಗೆ ಈ ಚಿಕ್ಕಮಗಳೂರಿನ ಸಂಸ್ಕೃತಿ, ಪರಂಪರೆ ಹಾಗೂ ಚಿಕ್ಕಮಗಳೂರಿನ ಟೂರಿಸಂ ಉಳ್ಸ್ ಉಳ್ಸ್ಕೊಂಡು ಇನ್ ಮುಂದೆ ಬೆಳೆಸ್ಕೊಂಡು ಹೋಗಕ್ಕೆ ನಮ್ಮ ಜಿಲ್ಲಾಡಳಿತ ನಮ್ಮ ಹಕ್ಕನ್ನು ಕಿತ್ಕೊಂಡಲ್ಲೇ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಇಲ್ಲಿ ಈ ಪ್ರೆಸ್ ನೋಟ್ ನ ರಿಲೀಸ್ ಮಾಡ್ತೀನಿ.
ಓಕೆ, ಒಂದು ಇದರಿಂದ ಹೋಟೆಲ್ ಆಗಿರ್ಬೋದು, ಹೋಮ್ ಸ್ಟೇ ಆಗಿರ್ಬೋದು, ರೆಸಾರ್ಟ್ ಆಗಿರ್ಬೋದು, ಕ್ಯಾಬ್ ಇಟ್ಕೊಂಡವ್ರಿರ್ಬೋದು, ಜೀಪ್ ಡ್ರೈವರ್ಗಳಾಗಿರ್ಬೋದು, ಅವ್ರದ್ದೇ ಆದ ಒಂದು ಜೀವನ ಕಟ್ಕೊಳ ಇದರಲ್ಲಿ ಒಂದು ಜೀವನ ಇದೆ ಅಂತ ಹೇಳಿದ್ರೆ, ಒಂದು ಹೋಟೆಲ್ ಅಂದ್ರೆ ಅಲ್ಲಿ ಸುಮಾರು ಜನ ಕೆಲಸದವ್ರು ಇರ್ತಾರೆ, ಅವ್ರಿಗೆ ಅವ್ರ ಮಕ್ಳು ಇರ್ತಾರೆ. ಆ ಹೋಮ್ ಸ್ಟೇಲಿ ಕೆಲಸ ಮಾಡೋರು ಅವ್ರದ್ದೇ ಜೀವನ. ಏಕೆ ಅಂತ ಹೇಳಿದ್ರೆ, ಈಗ ಬೆಳಿಗ್ಗೆ ಆರ್ನೂರು ಸಂಜೆ ಆರ್ನೂರು ಏನು ಜಿಲ್ಲಾಡಳಿತ ಹೇಳಿದೆ, ಅದರಿಂದ ನಮಗೆ ಏನು ಅಂತ ಹೇಳಿದ್ರೆ ಟೋಟಲಿ ನಮ್ಮ ಚಿಕ್ಕಮಗಳೂರು ಪ್ರವಾಸೋದ್ಯಮ ಕಮ್ಮಿ ಆಗ್ತಾ ಬರುತ್ತೆ, ಫ್ಲಾಪ್ ಆಗುತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಯಾಕಂತ ಹೇಳಿದ್ರೆ ಹೆಂಗೆ ಅಂತ ಹೇಳ್ತೀನಿ, ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಈಗ ಹೋಮ್ ಸ್ಟೇಗೆ ನಮ್ಮ ವಕೀಲ್ ಸಾಹೇಬ್ರು ಹೇಳ್ದಂಗೆ ಆ ಹದಿನೈದು ದಿವಸ ಪ್ಲಾನ್ ಮಾಡ್ಕೊಂಡು ಮುಂಚೆನೆ ಮಾಡ್ಕೊಂಡು ಬರೋ ಅಂತವ್ರು ಒಂದು ನೂರು ಜನರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಇರ್ಬೋದು ಸರ್. ವಾಕಿನ್ ಕಸ್ಟಮರ್ ಬರೋರು ಇವತ್ತು ಕುತ್ಕೊಂಡಿರ್ತಾರೆ, ಫ್ರೈಡೆ ಅವ್ರಿಗೆ ಲಾಂಗ್ ವೀಕೆಂಡ್ ಬಂದಾಗ ಹಿಂದಿನ ದಿವಸ ಬರುವಂತ ಇವ್ರು ಯಾವಾಗ ಆನ್ಲೈನ್ ಮಾಡಿದಾಗ ಆ ಅವ್ರಿಗೆ ಆನ್ಲೈನ್ ಕರೆಕ್ಟಾಗಿ ಸಿಕ್ಕಲ್ಲ. ಈಗ ಆನ್ಲೈನ್ ಎಲ್ಲೆಲ್ಲಿ ಮಾಡಿದ್ರೆ ದತ್ತಪೀಠ, ಮುಳ್ಳಯ್ಯನಗಿರಿ ಮತ್ತೆ ಸಿದ್ದಣ್ಣನಗಿರಿ ಮಾಡಿದಾರಲ್ಲ. ಈಗ ಬರೋದು ಮೇನ್ ಮೂರ್ ಪಾಯಿಂಟ್ಸ್ ಅದೇ ಆದ್ರಿಂದ ಆ ಇಲ್ಲಿಗೆ ಬಂದು ಸ್ಟೇ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟ್ ಡೇ ಅಲ್ಲಿ ಪ್ಲಾನ್ ಮಾಡ್ಕೊಂತಾರೆ. ಇವತ್ತು ನೈಟ್ ಬಂದು ಹೋಮ್ ಸ್ಟೇ ಮಾಡ್ಕೊಂಡು ಮಾರ್ನಿಂಗು ಆ ಎಲ್ಲಾ ಕಡೆನೂ ಹೋಗಿ ನೋಡ್ಕೊಂಡು ವಾಪಸ್ ರಿಟರ್ನ್ ಆಗಂತ. ಇವ್ರಿಗೆ ಯಾವಾಗ ಆನ್ಲೈನ್ ಸಿಗಲ್ಲ ಆಗ ನಮಗೆ ಆ ಟೂರಿಸಮ್ ಕಮ್ಮಿ ಆಗ್ತಾ ಬರುತ್ತೆ. ಟೂರಿಸಂ ಕಮ್ಮಿ ಆಗ್ತಾ ಬಂದಾಗ ಆ, ನಿಮಗೆ ಆಲ್ರೆಡಿ ಗೊತ್ತಿರೋಂಗೆ ಚಿಕ್ಕಮಗಳೂರು ಟೂರಿಸಂ ಸುಮ್ ಸುಮಾರು ಡಿಪೆಂಡ್ ಆಗಿದೆ. ಈಗ ಬಿಸ್ನೆಸ್ ಇದರಲ್ಲಿ ಶೇಕಡ ಐವತ್ತರಿಂದ ಅರವತ್ತಷ್ಟು ಡಿಪೆಂಡ್ ಆಗಿದೆ ಲೋಕಲ್ ಅವ್ರದ್ದು ಬಿಟ್ಬಿಟ್ಟು ಹೊರಗಡೆ. ಹಂಗಾಗಿ ಅದು ಕೂಡ ಕುಂಠಿತ ಆಗುತ್ತೆ. ಇದರಿಂದ ಆರ್ಥಿಕ ಸಮಸ್ಯೆ ಜಾಸ್ತಿ ಆಗುತ್ತೆ ಆ ಎಲ್ಲಾ ಕಡೆಯಿಂದ, ಹೋಟೆಲ್ ಆಗ್ಲಿ ಹೋಮ್ ಸ್ಟೇ ಆಗ್ಲಿ. ಗೊತ್ತಾಗಿದೆ. ಮೈನ್ ಟ್ರಾಫಿಕ್ ಕಂಟ್ರೋಲ್ ಒಂದು
ವೀಕೆಂಡ್ ಅಲ್ಲಿ ಎಷ್ಟು ವೆಹಿಕಲ್ ಬರ್ತದೆ?
ಎರಡ್ ಸಾವಿರ ಚಿಲ್ಲರೆ, ಎರಡ್ ಸಾವಿರದಿಂದ ಮೂರ್
ಇಲ್ಲ ಸರ್, ನಿನ್ನೆನೆ ಈಗ ನೀವು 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 ಹೇಳ್ತಿದ್ದೀರಾ ಪ್ರವಾಸೋದ್ಯಮ ಇಲಾಖೆ ಕೊಟ್ಟಿರೋ
ಒನ್ ಡೇ ಒನ್ ಡೇದು
ವೀಕ್ ಡೇಸ್ ಅಲ್ಲಿ ಈಗ ಇತ್ತೀಚೆಗೆ ವೀಕ್ ಡೇಸ್ ಟೋಟಲ್
ಇಲ್ಲ ಸರ್, ಅಷ್ಟು ದೊಡ್ಡ ಬಂದಿಲ್ಲ, ವೆಹಿಕಲ್ ಅಷ್ಟು.
ಜನ ಜನ ಅಲ್ಲ,
ಸರ್ ಒನ್ ಡೇ ಒನ್ ಡೇಗೆ ಹೇಳ್ತಿದ್ದೀರಾ? ಹಾ, ಅದೇ ಅದೇ, ನಾನು ವೆಹಿಕಲ್ ಜನ ಜನ ಬರ್ತಾರೆ ಸರ್. ಹೌದು, ಜನ ಬರ್ತಾರೆ. ಹೌದು.
ಮೂವ್ ಆಗ್ತಾರೆ, ಬರಕಾಗ್ತಾರೆ.
ಸರ್, ನೀವು ನೀವ್ ಹೇಳಿದ್ ಸರಿ, ನೀವ್ ಹೇಳಿದ್ ಸರಿ ಇಲ್ಲ ಅಂತ ನನ್ಗೆ ಹೇಳೋದಿಲ್ಲ. ಈ ಭಾಗದಲ್ಲಿ ಈಗ ಕೆಲವು ಜಾಗದಲ್ಲಿ ಮಾತ್ರ ವಾಹನ ದಟ್ಟಣೆ ಜಾಸ್ತಿ ಆಗೋದು. ಎಲ್ಲಿ ನೀವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿಲ್ಲ.
ಏನ್ ಮಾಡೋದಂದ್ರೆ ನೀವು ಜಾಗ ಮಾಡ್ತಾರೆ.
ಈ ಜಾಗ ಗುರ್ತಿಸ್ತೀನಿ ಗುರ್ತಿಸ್ತೀನಿ ಅಂತ ನಾವು ಪ್ರತಿ ಮೀಟಿಂಗ್ ಅಲ್ಲಿ ಹೇಳಿದ್ರಿ, ಗುರ್ತಿಸ್ಲಿಲ್ಲ, ನೀವು ಮಾಡ್ಲಿಲ್ಲ. ನಾವು ಅಲ್ಲೊಂದೂವರೆ ಎಕರೆ ಇದು ಎಂತದ್ದು ಜರಿ ಹತ್ರ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೀವಿ, ಸೀತಾಳಂಗಿರಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೀವಿ. ಜರಿ ಹತ್ರ ಜಾಸ್ತಿ ಆದ್ರೆ ಇದು ಎಂತದು ಆ ಮಹಾಲಿಗೋಗ ರೋಡ್ ಅಲ್ಲಿ ಒಂದು ಒಂದೂವರೆ ಎಕರೆ ಜಾಗ ಇದೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೀವಿ ಅಂತ ಪ್ರತಿ ಮೀಟಿಂಗ್ ಅಲ್ಲಿ ಮಾಡಿ ಮಾತಾಡಿ ಆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ದಲೆ ನೀವು ಏಕಾಏಕಿ ನಿರ್ಧಾರ ತಗೊಂಡಿದ್ದೀರ. ನೀವು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೀವಿ ಅಂತ ಮಾತಾಡಿದ್ರಿ ನೀವು ಪ್ರತಿ ಮೀಟಿಂಗ್ ಅಲ್ಲೂ. ಪ್ರತಿ ಮೀಟಿಂಗ್ ಅಲ್ಲೂ ನಾವು ಅಟೆಂಡ್ ಆಗಿದ್ದೀವಿ. ಪ್ರತಿ ಮೀಟಿಂಗ್ ಅಲ್ಲಿ ಮಾತಾಡಿದ್ರೆ ನೀವು ಪಾರ್ಕಿಂಗ್ ವ್ಯವಸ್ಥೆನೇ ಮಾಡ್ಲಿಲ್ಲಲ್ಲ.
Isiri Today, voice of democracy.